ಅದು ಕ್ರಿಸ್ತ ಶಕ ಒಂದು ಸಾವಿರದ ಐನೂರ ಎಪ್ಪತ್ತಾರನೇ ಸಂವತ್ಸರ, ಜೂನ್ ಹದಿನೆಂಟು. ಸ್ಥಳ ಹಲ್ದಿಘಾಟಿನ ದ್ವಾರ, ಅರವಳ್ಳಿ ಬೆಟ್ಟಗಳ ನಡುವೆ ನಡೆದದ್ದು ಯುದ್ಧವಲ್ಲ, ಅದು ಮೇವಾಡದ ಸ್ವಾಭಿಮಾನ ಮತ್ತು ಮೊಘಲ್ ಸಾಮ್ರಾಜ್ಯದ ನಡುವೆ ಆದ ಸಂಘರ್ಷ. ಒಂದು ಕಡೆ ಮಹಾರಾಣಾ ಪ್ರತಾಪ್ ಸಿಂಗ್ ಮತ್ತು ಅವರ ಇಪ್ಪತ್ತು ಸಾವಿರ ಸೈನಿಕರೊಂದಿಗೆ ರಾಜಪೂತ ಧೈರ್ಯದ ಪ್ರತಿರೂಪ. ಮತ್ತೊಂದು ಕಡೆ ಮೊಘಲ್ ಸೇನೆ ಮಾನ್ ಸಿಂಗ್ ನಾಯಕತ್ವದಲ್ಲಿ ಎಂಬತ್ತು ಸಾವಿರಕ್ಕೂ ಹೆಚ್ಚು ಯೋಧರೊಂದಿಗೆ ಅಕ್ಬರನ ಆಜ್ಞೆಯ ಮೇಲೆ ಬಂದ ಸೈನಿಕರು. ಯುದ್ಧ ಬೆಳಿಗ್ಗೆ ಪ್ರಾರಂಭವಾಯಿತು. ರಾಣಾ ಪ್ರತಾಪ್ ತನ್ನ ಕುದುರೆ ಚೇತಕ್ ಮೇಲೆ ಕುಳಿತು ಮೊದಲು ಆಕ್ರಮಿಸಿದರು. ಚೇತಕ್ ವೇಗವಾಗಿ ಓಡಿ ಮೊಘಲ್ ಜನರ ನಡುವೆ ನುಗ್ಗಿತು. ಕಂಡ ಕಂಡ ಮೊಘಲ್ ಸೈನಿಕರ ರುಂಡ ಚಂಡಾಡಿದನು. ಅವನ ಕತ್ತಿಯ ರಭಸಕ್ಕೆ ಒಂದೇ ಏಟಿಗೆ ಮೂರು ನಾಲ್ಕು ಜನರ ಹತ್ಯೆ ಆಗುತ್ತಿತ್ತು. ನಂತರ ನೇರವಾಗಿ ಮಾನ್ಸಿಂಗ್ ಹತ್ತಿರ ಬಂದು ಅವನ ಆನೆಗೆ ಬಲವಾದ ಹೊಡೆತ ಕೊಟ್ಟನು. ಆ ಆನೆಯು ಓಡಲಾರಂಭಿಸಿತು. ಆದರೆ ಪರಿಸ್ಥಿತಿ ಬದಲಾಗುತ್ತಿದೆ. ಮೊಘಲ್ ಸೇನೆ ತುಂಬಾ ದೊಡ್ಡದು. ಆದರೂ ಸಹ ರಾಣಾ ಪ್ರತಾಪ್ನವರ ಮಾರಕ ತಂತ್ರ, ಅವರ ಕುಸಿತವಿಲ್ಲದ ಮನೋಭಾವ ಯುದ್ಧವನ್ನು ಗಂಭೀರವಾಗಿ ಮಾಡಿತು. ಮಾನ್ಸಿಂಗ್ನಿಂದ ಬಂದ ಒಂದು ಈಟಿ ಚೇತಕ್ನನ್ನು ಗಾಯಗೊಳಿಸಿತು. ಆದರೂ ಸಹ ಬಂಡೆಗಳ ನಡುವೆ ನುಗ್ಗಿ ದೂರದ ಕಾಡಿನೊಳಗೆ ಹೋಗಿ ತನ್ನ ಒಡೆಯನನ್ನು ರಕ್ಷಿಸಿ ಕೊನೆಗೆ ಪ್ರಾಣ ಬಿಟ್ಟಿತು. ಅದು ಧೈರ್ಯವಂತ ಕುದುರೆಯ ಆತ್ಮವಲ್ಲದೆ ಬೇರೇನೂ ಅಲ್ಲ. ಆ ಒಂದು ಯುದ್ಧದಿಂದ ಹಿಂಜರಿತರಾದರೂ ಸಹ ಇದೊಂದು ನಿರ್ಣಾಯಕ ಜಯವಲ್ಲ. ಮೊಘಲರು ವಾಸ್ತವವಾಗಿ ಯುದ್ಧವನ್ನ ಗೆದ್ದಂತಾದರೂ ಮಹಾರಾಣಾ ಪ್ರತಾಪ್ ಅವರು ಬದುಕುಳಿದು ಕಾಡಿನೊಳಗೆಯೇ ಬದುಕಿ ಸೈನಿಕರನ್ನು ಕಟ್ಟಿ ಮತ್ತೆ ಯುದ್ಧಕ್ಕೆ ತಯಾರಾದರು. ತಕ್ಷಣವೇ ಯುದ್ಧಕ್ಕೆ ಹಿಂತಿರುಗಿದರು. ಮತ್ತೆ ಯುದ್ಧ ಮಾಡಿ ಮೊಘಲರನ್ನು ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದರು. ಕೊನೆವರೆಗೂ ಮೊಘಲರಿಗೆ ಮೇವಾಡವನ್ನು ವಶಪಡಿಸಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಹಲ್ದಿಘಾಟಿ ಯುದ್ಧ ಇದು ಸೈನಿಕರ ಪರಾಕ್ರಮವಷ್ಟೇ ಅಲ್ಲದೆ ಇದು ಒಂದು ರಾಷ್ಟ್ರದ ಆತ್ಮನಿರ್ಭರ ಪಾಠ. ಇಂದಿಗೂ ಈ ಯುದ್ಧ ಬೋಧಿಸುವುದೊಂದೇ, ಸಂಖ್ಯೆ ಬೇಕಾಗಿಲ್ಲ, ದೃಢ ಸಂಕಲ್ಪವಿದ್ದರೆ ಏನನ್ನಾದರೂ ಜಯಿಸಬಹುದು. ಮಹಾರಾಣಾ ಪ್ರತಾಪ ಸಿಂಗ್ ಭಾರತ ಕಂಡ ಮಹಾನ್ ಪರಾಕ್ರಮಿ ರಾಜ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all.